ಈ ದಿನ ಚಂದ್ರಯಾನ 3 ಉಡಾವಣೆ ಯಶಸ್ವಿಯಾಗಿದ್ದು ಭಾರತೀಯರಾದ ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ಈ ಸಂದರ್ಭದಲ್ಲಿ ಇದಕ್ಕೆ ಕಾರಣವಾದ ಇಸ್ರೋದ ಎಲ್ಲ ವಿಜ್ಞಾನಿಗಳಿಗೂ ಅಭಿನಂದಿಸುತ್ತೇನೆ ಹಾಗೂ ಈ ಕಾರ್ಯಕ್ರಮವು ಭಾರತದ ಯುವ ವಿಜ್ಞಾನಿಗಳಿಗೆ ಸ್ಫೂರ್ತಿಯನ್ನು ತರಲಿ ಎಂದು ಕೋರುತ್ತೇನೆ.
ಈ ದಿನ ಚಂದ್ರಯಾನ 3 ಯಶಸ್ವಿಯಾಗಿ ಉಡಾವಣೆಯಾಗಿದೆ. ISRO ಮತ್ತು DRDO ಎಲ್ಲ ತುಂಬ ಶ್ರಮಪಟ್ಟು ಈ ಒಂದು ಉಡಾವಣೆ ನಡೆಸಿದ್ದಾರೆ. ಹಾಗಾಗಿ ನಮ್ಮೆಲ್ಲರಿಗೂ ಈ ವಿಷಯದಿಂದ ಹೆಮ್ಮೆ ಆಗಿದೆ.
ಭಾಳ ಸ್ಪೆಷಲ್ ಆಗಿ ಪ್ರಿಪೇರ್ ಮಾಡಿಕೊಂಡು ಈ ದಿವಸ 2:34ಕ್ಕೆ ಲಾಂಚ್ ಆಗಿರುತ್ತೆ. ಆಗಸ್ಟ್ 23 ಅಥವಾ 24ಕ್ಕೆ ಲ್ಯಾಂಡ್ ಆಗುತ್ತೆ ಅಂತ ಹೇಳ್ತಾ ಇದ್ದೀವಿ. ನಾವೆಲ್ಲರೂ ಸಹ ಭಾಳ ಕಾತರದಿಂದ ಆ ದಿನನ ನಿರೀಕ್ಷೆ ಮಾಡೋಣ. ಆ ದಿನದ ಯಶಸ್ಸಿಗೋಸ್ಕರ ನಾವೆಲ್ಲರೂ ಸಹ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಆ್ಯಂಡ್ ಆ ವಿಶೇಷ ದಿನನ ಭಾಳ ಕಾತರದಿಂದ ಇಡೀ ದೇಶಾದ್ಯಂತ ನಾವೆಲ್ಲರೂ ಕಾಯೋಣ. ಆ್ಯಂಡ್ ಈ ಚಂದ್ರಯಾನ 3 ಯಶಸ್ವಿಯಾಗಿ ನಮ್ಮ ದೇಶದ ಇಸ್ರೋದ ಒಂದು ಇಸ್ರೋಗೆ ಇನ್ನೊಂದು ಗರಿಮೆ ಮೂಡಲಿ ಅಂತ ನಮ್ಮ ಹಾರೈಕೆ ಇರುತ್ತೆ.
ಸೆಪ್ಟೆಂಬರ್ 6 ಮತ್ತು 7ರವರೆಗೂ ಅಲ್ಲಿ ಅದರ ಕೆಲಸ ಕಾರ್ಯಗಳನ್ನ ಮುಗಿಸುತ್ತೆ ಅನ್ನುವಂಥ ನಂಬಿಕೆ ನಮಗಿದೆ. ಈ ಉಡಾವಣೆ ಭಾಳ ಯಶಸ್ವಿಯಾಗಿ ಆಗಿದೆ. ಇದು ನಮ್ಮ ದೇಶಕ್ಕೆ ಒಂದು ಗರಿ. ಯಾಕೆಂದರೆ ಇದೇನಾದರೂ ಯಶಸ್ವಿ ಆದರೆ ಪ್ರಪಂಚದ ರಾಷ್ಟ್ರಗಳಲ್ಲಿ 4ನೇ ಸ್ಥಾನಕ್ಕೆ ನಮ್ಮ ದೇಶ ನಿಂತ್ಕೊಳ್ಳುತ್ತೆ.
5-6 ಸೆಕೆಂಡಲ್ಲಿ ಸುಮಾರು 2.51 ಕಿಲೋಮೀಟರ್ ದೂರದಲ್ಲಿರಬೇಕಾದ್ರೆ ಅದು ಭೂಮಿಯಿಂದ ಸಂಪರ್ಕವನ್ನು ಕಳೆದುಕೊಂಡು ಫೇಲ್ಯೂರ್ ಆಗಿತ್ತು. ಈ ಒಂದು ಚಂದ್ರಯಾನ 3 ಯಶಸ್ವಿಯಾಗಲಿ ಎಂದು ಹೇಳ್ಬಿಟ್ಟು ನಾನು ಶುಭವನ್ನು ಹಾರೈಸುತ್ತಿದ್ದೇನೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.